ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಿವಾನಂದ ಲಹರಿ ಕೊನೆಯದು ತೊಂಬತ್ತೆಂಟು, ಇವತ್ತು ಮುಗಿಸ್ಬಿಡೋಣ. ಸರ್ವಾಲಂಕಾರಯುಕ್ತಾಂ ಸರಳಪತಯುತಾಂ ಸಾಧುವೃತ್ತಾಂ ಸುವರ್ಣಾಂ
ಸರ್ವಾಲಂಕಾರಯುಕ್ತಾಂ ಸರಳಪದಯುತಾಂ ಸಾಧುವೃತ್ತಾಂ ಸುವರ್ಣಾಂ
ಸದ್ಭಿಃ ಸಂಸ್ತೂಯಮಾನಾಂ ಸರಸಗುಣಯುತಾಂ ಲಕ್ಷಿತಾಂ ಲಕ್ಷಣಾಢ್ಯಾಂ
ಸದ್ಭಿಃ ಸಂಸ್ತೂಯಮಾನಾಂ ಸರಸಗುಣಯುತಾಂ ಲಕ್ಷಿತಾಂ ಲಕ್ಷಣಾಢ್ಯಾಂ
ಉದ್ಯದ್ಭೂಷಾ ವಿಶೇಷಾಂ ಉಪಗತವಿನಯಾಂ ದ್ಯೋತಮಾನಾರ್ಥರೇಖಾಂ
ಉದ್ಯದ್ಭೂಷಾ ವಿಶೇಷಾಂ ಉಪಗತವಿನಯಾಂ ದ್ಯೋತಮಾನಾರ್ಥರೇಖಾಂ
ಕಲ್ಯಾಣೀಂ ದೇವಗೌರೀ ಪ್ರಿಯಮಮ ಕವಿತಾ ಕನ್ಯಕಾಂ ತ್ವದ್ಗೃಹಾಣ.
ಕಲ್ಯಾಣೀಂ ದೇವಗೌರೀ ಪ್ರಿಯಮಮ ಕವಿತಾ ಕನ್ಯಕಾಂ ತ್ವಂ ಗೃಹಾಣ.
ಸರಿ, ಏನು ಮಾಡ್ತಿದ್ದಾರೆ? ಶಿವಾನಂದ ಲಹರಿಯನ್ನು ಸಮರ್ಪಣೆ ಮಾಡ್ತಿದ್ದಾರೆ ಇವಾಗ ಶಂಕರಾಚಾರ್ಯರು. ಹೇ ದೇವ, ಹೇ ಗೌರಿ ಪ್ರಿಯನೇ, ಮಮ ಕವಿತಾ ಕನ್ಯಾಂ, ನನ್ನ ನನ್ನ ಕವಿತೆಯ ಕನ್ಯೆ. ಅಪ್ಪ ಶಂಕರಾಚಾರ್ಯರು, ಮಗಳು ಶಿವಾನಂದ ಲಹರಿ. ಕವಿತೆಯ ಕನ್ಯೆಯನ್ನು ನಿನಗೆ ಕನ್ಯಾದಾನ ಮಾಡ್ತಾ ಇದ್ದೀನಿ ಪರಮೇಶ್ವರ. ತ್ವಂ ಗೃಹಾಣ, ಕೈ ಹಿಡ್ಕೊಂಡು ನೀನು ತಗೊಂಡು ಹೋಗು. ಕನ್ಯಾದಾನಂ ಮಹಾದಾನಂ ಅಲ್ವಾ? ಕನ್ಯಾದಾನ ಮಾಡಿದ್ರೆ ಮಹಾದಾನ, ಯಾರಿಗೆ ಅಂತ ಕೇಳಬೇಕು ಅಂತ ಶಾಸ್ತ್ರದಲ್ಲಿ ಮೊನ್ನೆ ಮುಂಚೆನೂ ಯಾವುದೋ ಒಂದು ಶ್ಲೋಕ ಬಂತಲ್ಲ, ಕನ್ಯಾದಾನ ಮಾಡಿದ್ರೆ ಒಳ್ಳೆಯದು ಹಾಗೆ. ಇದೆಲ್ಲ ಶಿವಾನಂದ ಲಹರಿ. ಕನ್ಯಾದಾನ ಶಾಸ್ತ್ರದಲ್ಲಿ ಶ್ರೇಷ್ಠ ದಾನ ಅಂತ ಹೇಳಿದ್ದಾರೆ. ಕನ್ಯೆಯನ್ನು ಕೊಡಬೇಕಂದ್ರೆ ನಮ್ಮ ಶಾಸ್ತ್ರದಲ್ಲಿ ಸುವರ್ಣವನ್ನು ಹಿಡ್ಕೊಂಡು ಚೆನ್ನಾಗಿ ಅಲಂಕಾರವನ್ನು ಕನ್ಯೆಗೆ ಮಾಡಿ ಆಮೇಲೆ ದಾನ ಮಾಡಬೇಕು ಅಂತ. ಸುಮ್ಮನೆ ಹೇಗೋ ಪಾಗೋಲ್ಲ ಕೊಡೋ ಹಾಗಿಲ್ಲ. She has to be dressed well and with some golden coins. ಅದನ್ನೇ ಇವಾಗ ಡೌರಿ ಅಂತಾಗಿದೆ. ಅದು ಸುವರ್ಣಕ್ಕೆ ಆ ಕನ್ಯೆ ಹೋಲಿಕೆ ಅಂತ ಅದೊಂದು ಇಂಡಿಕೇಷನ್ ಆಗಿ ಸುವರ್ಣ ಅಂತ ಕೊಡೋದು. ಇವಾಗ ಅದು ದುಡ್ಡೇ ಕೊಡಬೇಕು, ಆಸ್ತಿನೇ ಕೊಡಬೇಕು ಅಂತ ಒಂದು ಇದಾಗೋಗಿದೆ. ಸೊ ಕೊಡಬೇಕು ಅಂದ್ರೂ ಉತ್ಕೃಷ್ಟ ರೀತಿಯಲ್ಲಿ ಕೊಡಬೇಕು. ಸೊ ಅಂತಹ ಕನ್ಯೆಯನ್ನು, ಆ ಕನ್ಯೆ ಯಾರು? ಶಿವಾನಂದ ಲಹರಿ ಅನ್ನುವಂತಹ ಸ್ತೋತ್ರ ಗ್ರಂಥ ಕನ್ನಿಕೆಯನ್ನು ಪರಮೇಶ್ವರ ನಿನಗೆ ದಾನ ಮಾಡ್ತಾ ಇದ್ದೀನಿ, ನೀನು ಅದನ್ನು ಸ್ವೀಕರಿಸು ಅಂತ ಹೇಳ್ತಿದ್ದಾರೆ.
ಬೇರೆ ಎಲ್ಲ ಸಾಲುಗಳು ಈ ಕನ್ಯೆಗೆ ಅಬ್ಜೆಕ್ಟಿವ್ಸ್ ಈ ಶ್ಲೋಕದಲ್ಲಿ. ಏನು? ಸರ್ವಾಲಂಕಾರಯುಕ್ತ, ತುಂಬ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡಿದ್ದಾಳಂತೆ. ಅಲ್ಲಿ ಓಕೆ, ಶ್ಲೋಕಕ್ಕೆ ಇಲ್ಲೇನು ಡ್ರೆಸ್ಸಿಂಗು? ಶ್ಲೋಕದ ಹುಡುಗಿಗೆ ಕನ್ಯೆಗೆ ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ಗಂಡನಿಗೆ ಕೊಡೋದು ಅಥವಾ ತಂದೆ ತಾಯಿಯರಿಗೆ, ಗಂಡನ ಅಪ್ಪ ಅಮ್ಮನಿಗೆ ದಾನ ಮಾಡಿ ಕೊಡೋದು. ಇಲ್ಲಿ ಶಿವಾನಂದ ಲಹರಿಯ ಸ್ತೋತ್ರವನ್ನೇ ದಾನ ಮಾಡ್ತಾ ಇದ್ದೀನಿ ಅಂದರೆ ಈ ಸರ್ವಾಲಂಕಾರಯುಕ್ತಂ ಹೇಗೆ ಹೋಲ್ಸೋದು? ಆ ಆ ಮೀಟರ್ ಕರೆಕ್ಟಾಗಿ ಹಾಕಿದ್ದೀನಿ, ಯಾವ ಈ ಛಂದಸ್ಸಲ್ಲಿ ಏನಿದೆಯೋ ಕರೆಕ್ಟಾಗಿ ಫಿಟ್ ಆಗುತ್ತೆ. The figures of speech ಅಂತ ಹೇಳ್ತಾರಲ್ಲ, ಅಲಂಕಾರ ಶಾಸ್ತ್ರಯುಕ್ತವಾಗಿ ಬರೆದಿದ್ದೀನಿ, ಅದನ್ನು ಸರಿಯಾಗಿ ಮಾಡಿಕೊಟ್ಟಿದ್ದೀನಿ. ಸರ್ವಾಲಂಕಾರಯುಕ್ತ, ಅಲಂಕಾರ ಶಾಸ್ತ್ರ ರೀತಿಯಾಗಿದೆ ಇದು, ಸಾಹಿತ್ಯಶಾಸ್ತ್ರ. ಸ ಪರ ಸರಳ ಪದಯುತಾಂ, ಹೆಣ್ಮಕ್ಳು ನಿಧಾನಕ್ಕೆ ನಡಿಬೇಕು, ಓಡಬಾರ್ದು. ನಡ್ ನಡ್ಕೊಂಡು ಹೋದ್ರೆ ಅವ್ರಿಗೆ ಹೆಣ್ಮಕ್ಳು ಅಂತ ಹೇಳೋದು, ಓಡ್ಕೊಂಡು ಹೋದರೆ ಬೇರೆ ಏನೋ ಒಂದು ಪ್ರಾಣಿ ಹೆಸರಿದೆ ಅದು ಹೇಳಬಾರ್ದು. ಸೊ ನಿಧಾನಕ್ಕೆ ನೋ ನಡ್ಕೊಂಡು ಹೋಗ್ಬೇಕು. ಇದನ್ನು ನೋಡಾದರೂ ಕಲಿಬೇಕು ನಾವು, ಅಲ್ವಾ? These are the important values we should learn. ಟಪ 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 ಅಂತ ಓಡೋದು, ಏನು ಗಳಿಸ್ಬೇಕು ಅಂತ ಓಡಬೇಕು ಅಲ್ವಾ? ಒಂದು ಐದು ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ನೈವೇದ್ಯಕ್ಕೋ ಹೂ ಪೂಜೆಗೋ ನಿಧಾನಕ್ಕೆ ಓಡಬೇಕು, ನಿಧಾನಕ್ಕೆ ನಡಿಬೇಕು. ಅದಕ್ಕೆ ಸರಳ ಪದಯುತ, ಯಾಕಂದರೆ ಕಾಲುಗಳು ಗಂಡಸರಿಗೂ ಹೆಂಗಸರಿಗೂ ಭಗವಂತನ ಸೃಷ್ಟಿಯಲ್ಲಿಯೇ ಬೇರೆ ಮಾಡಿರ್ತಾರೆ, ಹೋಗ್ಬಿಡೋದಲ್ಲ ಹಾಗೆ ನಿಧಾನಕ್ಕೆ. ಸೊ ಇಲ್ಲಿ ಸರಳ ಪದಯುತಾನ ಅಂದರೆ ಸರಳವಾದ ಪದಗಳಿಂದ, ಸರಳವಾದ ಪದಗಳು ಅಕ್ಷ ಪದಗಳಿಂದ ಈ ಶಿವಾನಂದ ಲಹರಿಯನ್ನು ಮಾಡಿದೆ. ಅದು ಕೋಮಲವಾಗಿದೆ ಒಂದೊಂದು ಪದಗಳು. ಸರಳ ಪದಯುತಾನಾಂ ಸಾಧುವೃತ್ತಾಂ, ಆ ಕನ್ಯೆಗೆ ಗುಡ್ ಕ್ಯಾರೆಕ್ಟರ್ ಇದೆಯಂತೆ. ಸಾಧುವೃತ್ತಾಂ, ಗುಡ್ ಕ್ಯಾರೆಕ್ಟರ್. ಸಾಧು ಸಾಧು ಅಂದ್ರೇನು? ಏ ಒಳ್ಳೆ ಮನೆ ತಂದವಳಪ್ಪ, ಹೆಸರಿಗಾದ್ರು ಅಟ್ಲೀಸ್ಟ್ ಒಳ್ಳೆ ಇದೆಯೋ ಇಲ್ವೋ ಅದು ಹೆಸರಿಗಾದ್ರು ಒಳ್ಳೆ ಮನೆ ತಂದವಳಪ್ಪ ಅಂತ ಹೇಳ್ತಾರಲ್ಲ, ಸಾಧು ವೃತ್ತಾಂ. ಇಲ್ಲಿ ಸಾಧು ವೃತ್ತಾಂ ಅಂದ್ರೇನು? ಸಾಧು ವೃತ್ತಾಂ ಅಂದರೆ ಶ್ಲೋಕದಲ್ಲಿ ಹೇಗೆ ತಗೊಳ್ಬೇಕು? It is in rhythmic order, rhythmic ಆಗಿದೆ, ಕೇಳಿಸ್ಕೊಳಕ್ಕೆ ಒಂದರ ಇಂಪಾಗಿದೆ. ವೃತ್ತಾಂ ಇಂಪು. ಸುವರ್ಣಾಂ, ಒಂದೊಂದು ಅಕ್ಷರಗಳು ಸುವರ್ಣದಂತೆ ಇದೆಯಂತೆ. ಆಕೆಗೆ ಸುವರ್ಣವನ್ನು ಹೋಲಿಕೆ ಮಾಡಿ ಸುವರ್ಣ ರೀತಿಯಾಗಿ ಕನ್ಯೆ ಇದೆ ತಗೊಳ್ಳಿ ಅಂತ ಹೇಳೋದು. ಹೀಗೆ ಅದಕ್ಕೆ ಇಲ್ಲಿ ಇಲ್ಲೆಲ್ಲ ಈ ಅಮ್ಮನವ್ರ ಮುಂದೆ ದೀಪ ಹಚ್ಕೊಂಡು ಒಂದು ಅಮ್ಮನವ್ರು ಇರ್ತಾರಲ್ವ, ಅದೇ ಥರ ಕನ್ಯೆ ಇನ್ನೊಂದು ಮನೆಗೆ ಹೋಗಬೇಕು ಅಂದರೆ ಒಂದು ಬೆಳ್ಳಿ ಬೌಲಲ್ಲಿ, ನಮಗದೇ ಬರೋದು, ತಾಮ್ರ ಎಲ್ಲ ಬರೋಲ್ಲ, ಬೆಳ್ಳಿ ಬೌಲಲ್ಲಿ ಕಾಯಿನ್ಸ್ ಎಲ್ಲ ಇಟ್ಬಿಟ್ಟು ಕೊಟ್ಟು ನಾನು ಬರ್ತಾಯಿದ್ದೀನಿ, ಸುವರ್ಣದಂತೆ ನಾನಿದ್ದೀನಿ, ನಿಮ್ಮ ಮನೆಗೆ ಬಂದು ಬೆಳಗ್ತೀನಿ ಅಂತ. ಅದು ಆಮೇಲೆ ಅದು ಕ ಅದು ಕನ್ಯೆ ಕನ್ಯಾದಾನ ಅದೆಲ್ಲ ಮಹಿಮೆ ಗೊತ್ತಿರ್ಬೇಕು ನಮಗೆ. ನಾವು ಯಾತಕ್ಕೆ ಮದುವೆ ಆಗಿದ್ದೀವಿ ಅಂತ ಸುಮಾರು ಜನಕ್ಕೆ ಗೊತ್ತೇ ಆಗಲ್ಲ. ಯಾತಕ್ಕೋ ಬೇರೆ ಯಾವುದೋ ಕಾರಣಕ್ಕೆ ಮದುವೆ ಆಗ್ಬಿಟ್ಟಿರ್ತೀವಿ. ಕಂಪ್ಯಾನಿಯನ್ಶಿಪ್ಪು ಕಂಪಿ ಎಲ್ಲರೂ ಹೇಳೋದು ಅದೇ ತಾನೇ ಇವಾಗ, ಕಂಪ್ಯಾನಿಯನ್ ಬೇಕು ಹಾಗೆ ಅಂತ. ಅದಕ್ಕೆ ಮದುವೆ ಇಲ್ವೇ ಇಲ್ಲ ನಮಗೆ ನಮ್ಮ ಶಾಸ್ತ್ರದಲ್ಲಿ. ಕಂಪ್ಯಾನಿಗೆ ಆಗ್ತೀವೋ ಯಾತಕ್ಕೋ ಒಂದು ಆಸೆಗೆ ಆಗ್ತೀವೋ ಏನೋ ಗೊತ್ತಿರಲ್ಲ. ಅದು ತಂದೆ ತಾಯಿಗೂ ಗೊತ್ತಿರಲ್ಲ. ಕೇಳಿದ್ರೆ ತಂದೆ ತಾಯಿ ಗೊತ್ತಿರಲ್ಲ, ಅವ್ರ ಅಪ್ಪ ಅಮ್ಮಂದ್ರೆ ಅವ್ರು ಹೇಳ್ಕೊಟ್ಟಿರಲ್ಲ, ಚಿಕ್ಕ ವಯಸ್ಸಲ್ಲೇ ಮದುವೆ ಮಾಡಿಬಿಟ್ಟಿರ್ತಾರೆ. ಸೊ ಆ ಕನ್ಯಾದಾನದ ಮಹಿಮೆ ಯಾರೂ ಹೇಳ್ಕೊಟ್ಟಿರಲ್ಲ, ಇನ್ಕ್ಲೂಡಿಂಗ್ ಪುರೋಹಿತರು. ಪುರೋಹಿತರಿಗೂ ಆಗ ಗೊತ್ತಿರುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ಆದರೆ ನಾವೇನು ಹೇಳ್ತೀವಿ, we are educated family ಅಲ್ಲ, we are educated ಅಂತ ಹೇಳ್ತೀವಿ ಈಗಿನ ಕಾಲದವರಲ್ಲ. ಸರಿ, what is the difference between your parents and you ಅಂತಂದರೆ, uneducatedly they were ignorant about Kanyadanam, educatedly we are ignorant about Kanyadanam. ಅವಳದ ನೀವೆಲ್ಲ ಮದುವೆ ಆಗಿದ್ದೀರಲ್ಲ, ಏನಾದ್ರು ಗೊತ್ತಾ ಯಾಕೆ ಕನ್ಯಾದಾನ ಆಯಿತು, ಏನು ಕತೆ, ಏನು ಗೊತ್ತಿಲ್ವೇ? ಅದಕ್ಕೆ ಯಾವುದಕ್ಕೂ ಆಗ್ಬಿಡ್ತೀವಿ ಅಂತ ಹೇಳೋದು. ನಾನು ಯಾವುದಕ್ಕೂ ಅಂದ್ರೆ ಅರ್ಥ ಆಗುತ್ತಲ್ವ, ಅರ್ಥ ಆಗಬೇಕು. ಅದಾದರೂ ಅಷ್ಟು ಬುದ್ಧಿನೂ ಹೋಗಲಿಲ್ಲ ಅಂದ್ರೆ ಕಷ್ಟ ಇವಾಗ. ಆ ಕನ್ಯಾದಾನದಲ್ಲೇ ಒಂದು ಒಳ್ಳೆ ಶ್ಲೋಕ ಬರುತ್ತೆ. ಇವನು ಪತಿ ವಿಷ್ಣು ಸ್ವರೂಪನಾಗಿ, ಕನ್ನಿಕೆ ಲಕ್ಷ್ಮೀ ಸ್ವರೂಪವಾಗಿ, ಅವನಿಗೆ ಹೆಸರೇ ವಿಪ್ರೇಂದ್ರಾಹ ಅಂತ ಒಂದು ಶ್ಲೋಕ ತುಂಬ ಚೆನ್ನಾಗಿದೆ. ಅಲ್ಲಿ ಹೇಳಬೇಕು, ವಿಪ್ರೇಂದ್ರಹ, ಬ್ರಾಹ್ಮಣನಲ್ಲಿಯೇ ನೀನು ಇಂದ್ರ ರೀತಿಯಾಗಿದೆಯಾ, ಅಂದ್ರೇನು ವಿಷ್ಣು ಸ್ವರೂಪವಾಗಿದೆಯಾ, ವಿಷ್ಣುಗೆ ಬೇಕಾಗಿರುವಂತಹವಳು ಇವಳು, ಇವಳು ಲಕ್ಷ್ಮಿ ಕರೆಕ್ಟಾಗಿ ಹೊಂದುತ್ತಾಳೆ, ಲಕ್ಷ್ಮೀ ವಿಷ್ಣು ಕರೆಕ್ಟಾಗಿ ಹೊಂದುತ್ತಾಳೆ, ಅವಳು ಕರ್ ಕರ್ಕೊಳ್ತೀನಿ ಅಂತ ಒಂದು ಶ್ಲೋಕ ಮರ್ತು ಜ್ಞಾಪಕ ಬರ್ತಾ ಇಲ್ಲ, ನೋಡೋಣ ಆಮೇಲೆ ಅದು ಕಳಿಸ್ತೀನಿ. ಅಂತಹ ಮನಸ್ಥಿತಿ ಇರಬೇಕು ನಮಗೆ. ಬಟ್ ಅವಾಗೇನೋ ಕಾಟಾಚಾರಕ್ಕೆ ಮಾಡಿಬಿಡ್ತೀವಿ ಅದು ಮಂಟಪದಲ್ಲಿ, ನಮಗೆ ಊಟಕ್ಕೆ ರೆಡಿ ಆಗ್ತಾ ಇರುತ್ತೆ ನೆಕ್ಸ್ಟು. ಊಟಕ್ಕೆ ಐಸ್ ಕ್ರೀಮು ಅವತ್ತು, ಆಮೇಲೆ ಬಫೆ ಎಲ್ಲ ಒಟ್ಟು ಒಂದೇ ಎಲೆಯಲ್ಲಿ ತಿನ್ನಬೇಕಲ್ಲ, ಅದು ಹೈಲೈಟ್. ಇಲ್ಲಿ ಅಲ್ಲಿ ಅಗ್ನಿ ಸಾಕ್ಷಿಯಾಗಿ ಪ್ರಾಮಿಸ್ ಮಾಡೋದು ಹೈಲೈಟ್ ಅಲ್ಲ, ಒಂದೇ ಎಲೆಯಲ್ಲಿ ತಿನ್ನಬೇಕು, ಹೀಗೆಲ್ಲ ಹಾಕ್ಕೊಳ್ಬೇಕು, ಹೀಗೆ ಹಿಂಗೆ ನೋಡ್ಕೊಳ್ಬೇಕು, ಆಯಿತಾ, ಅವನು ಎಲ್ಲ ಡೈರೆಕ್ಷನಿಂದ ಫೋಟೋ ತೆಗಿಬೇಕು. ಇದು ಮದುವೆನಾ? ಅವತ್ತೊಂದು ದಿವಸ ಅಷ್ಟೇ, ಆಮೇಲೆ ಮತ್ತೆ ಯಾವಾಗ ತಿಂತೀವಿ ಹೇಳಿ? ಆ ಅದೇ ಥರ ಸಂತೋಷದಲ್ಲಿ ಯಾವಾಗ ತಿಂದಿದ್ದೀವ? ಇಲ್ಲ ಅಲ್ಲ, ಯೋಚನೆ ಮಾಡಿ. ಎನಿವೇಸ್, ಸೊ ಇಲ್ಲಿ ಯಾತಕ್ಕೆ ಶಂಕರರು ಕನ್ಯೆಗೆ ಹೋಲಿಸಿದ್ದಾರೆ ಅಂದರೆ ಅದೊಂದು ಪಾವಿತ್ರತೆ ಸ್ಥಾನ, ಅದು ಆಕೆಯದೊಂದು ಒಳ್ಳೆಯ ಸ್ಥಾಣು, ವೆರಿ ಪ್ಯೂರ್ ಇದು ಎಂಟಿಟಿ. ಸೊ ಸುವರ್ಣ, ಸುವರ್ಣ ಅಕ್ಷರಗಳಲ್ಲಿ ಒಂದೊಂದು ಶಿವಾನಂದ ಲಹರಿಯನ್ನು ಬೆಳೆದಿ ಬರೆದಿದ್ದೀನಿ, ಅದಕ್ಕೆ ಸುವರ್ಣ is equal to gold. ಆಕೆಯು ಸುವರ್ಣದಂತಿದ್ದಾಳೆ. ಸದ್ಭಿಸ್ ಸಂಸ್ಥೂಯಮಾನ, ಎಷ್ಟು ಚೆನ್ನಾಗಿದೆ ನೋಡಿ. ಯಾತಕ್ಕೆ ಶಿವಾನಂದ ಲಹರಿ ಮಾಡಿದ್ದೀನಿ? ಈ ಕನ್ಯೆ ಎನ್ನುವ ಶಿವಾನಂದ ಲಹರಿಯನ್ನು ನಾನೊಬ್ಬನೇ ಮೆಚ್ಚಿದ್ರೆ ಸಾಲದು, ಭಕ್ತರು ಮಾತ್ರ ಮೆಚ್ಚಿರದೆ ಸಾಲದ್ರು, ಕವಿತೆಯರು ಕವಿಗಳು ಅದನ್ನು ಮೆಚ್ಚಿಸ್ಬೇಕು, ಪಂಡಿತರು ಮೆಚ್ಚಿಸ್ಬೇಕು. ಸದ್ಬಿಹಿ, ಸದ್ಬಿಹಿ is equal to scholars, ಕವಿತೆಯರು, poets, ಅವರು ಸ್ಥೂಯಮಾನ ಹೊಗಳಬೇಕು. ಅಂತಹ ಕನ್ಯೆಯನ್ನು ಪರಮೇಶ್ವರ ನಿನಗೆ ಕೊಟ್ಟಿದ್ದೀನಿ, ದಯವಿಟ್ಟು ಸ್ವೀಕರಿಸು.
ಅವರು ಇದನ್ನು ಓದ್ಬಿಟ್ಟು ಆಹಾ ಏನು ಚೆನ್ನಾಗಿದೆ ಅಂತ ಹೇಳಬೇಕು. ಸದ್ಭಿಸ್ತೂಯಮಾನಾಂ ಸರಸಗುಣಯುತಾಂ. ಸರಸಗುಣಯುತಾಂ ಅಂದ್ರೇನು? ಸರಸಗುಣಯುತಾಂ, ಗುಣವತಿಯಾಗಿರಬೇಕು. ಇಲ್ಲಿ ಸರಸಃ ಅಂದರೆ ಆಕೆ ಅತ್ತೆಗೂ ಮಾವಂದ್ರಿಗೂ ಗೌರವಯುತವಾಗಿರಬೇಕು, ಗಂಡನಿಗೆ ಪ್ರೀತಿ ಕೊಡಬೇಕು. ಸರಸ is equal to love. ಈ ಶಿವಾನಂದ ಲಹರಿಯಲ್ಲಿ ಏನು ಮಾಡಬೇಕು? ಶಿವಾನಂದ ಲಹರಿಯ ಒಂದೊಂದು ಶ್ಲೋಕವು ಪರಮೇಶ್ವರನಲ್ಲಿ ಪ್ರೇಮದ ಭಕ್ತಿಯನ್ನು ಮೂಡಿಸುತ್ತೆ. ಆ ಥರ ಅದನ್ನು ಮಾಡಿಕೊಟ್ಟಿದ್ದೀನಿ ನಿಮಗೆ. ಹೇಗೆ ಕನ್ಯೆ ಮನೆಗೂ ಬೆಳಗ್ತಾಳೋ, ದೀಪವನ್ನು ಬೆಳಗ್ತಾಳೋ, ಗಂಡನಿಗೆ ಪ್ರೀತಿಯನ್ನು ಕೊಡ್ತಾಳೋ, ಹಾಗೆ ಈ ಶಿವಾನಂದ ಲಹ ಕ ಲಹರಿ ಕನ್ ಕನ್ನಿಕೆಯು ಅದನ್ನು ಓದ್ತಾ ಇದ್ದರೆ ಭಕ್ತಿ ವೃದ್ಧಿ ಆಗ್ತಾಯಿದೆ, ಪ್ರೇಮದ ಭಕ್ತಿ ಜಾಸ್ತಿ ಆಗ್ತಿದೆ ಪರಮೇಶ್ವರನ ಮೇಲೆ. ಒಂದೊಂದು ಶ್ಲೋಕ ಓದಿದ್ರೆ ನಮಗೆ ನೂರು ಶ್ಲೋಕ ಓದಿದ್ದೀವಲ್ವ, ಅಷ್ಟು ಪರಮೇಶ್ವರನ ಭಕ್ತಿ ಹೆಚ್ಚಾಗಲಿಲ್ವಾ? ಆಗಿದೆ ಅಲ್ವಾ? ಆಗಲೇಬೇಕು, ನಿಜವಾದ ಭಕ್ತಿ ಅದೇನೆ. ಸರಸಗುಣಯುತಾಂ ಲಕ್ಷಿತಾಂ. ಲಕ್ಷಿತಾಂ is equal to goal. ಲಕ್ಷಿತಾಂ is equal to goal, ಗುರಿ. ಕನ್ಯೆಗೇನು ಗುರಿ? ಹೋದ ಮನೆ ಆರ್ಸದ ಬೆಳಗದ? ಸುಮಾರು ಜನ ಆರಿಸ್ಬಿಡ್ತಾರೆ ಹೋಗಿದ ತಕ್ಷಣ. ಬೆಳಗದು, ಆ ಮನೇನ ಬೆಳಗದು ಅಂದರೆ ಗೋಲೇನು? ಆ ನಮ್ಮನೆ ನನ್ನಲ್ಲಿರುವಂತಹ ಸದ್ಗುಣಗಳು ಅದನ್ನೆಲ್ಲ ಆ ಮನೆಗೂ ಬೆಳೆಸಬೇಕು ಅಂತ. ಇಲ್ಲಿ ಲಕ್ಷಿತಾಮ್ ಅಂದರೆ ಶಿವಾನಂದರಲ್ಲಿ ಪೂರ್ತಿ ಶಿವನ್ ಬಿಟ್ಟರೆ ಬೇರೆ ಸ್ತುತಿ ಇಲ್ಲ. ಲಕ್ಷಿತಾಮ್, goal is to attain Parameshwara. ಲಕ್ಷಣಾಢ್ಯಾಂ, ಲಕ್ಷಣಾಢ್ಯಾಂ ಆ ಗೋಲ್ಗೆ ಸೇರುವಂತಹ ಪ್ರತಿಯೊಂದು ಗುಣಗಳು ಏನಿದೆಯೋ ಅದೆಲ್ಲ it is directed towards him. ಲಕ್ಷಣಾಢ್ಯಾಮ್ ಅಂದರೆ all the features required for attaining the goal this Kanya has. ಆ ಥರ ಎಲ್ಲ ಡಿಫ್ರೆಂಟ್ ಭಕ್ತರ ಮನಸ್ಸನ್ನೆಲ್ಲ ತೋರಿಸಿದ್ರಲ್ಲ, that is called ಲಕ್ಷಣಾಢ್ಯಾಮ್. ಉದ್ಯದ್ಭೂಷಾ ವಿಶೇಷಾಂ. ಹಾಂ, ಉದ್ಯದ್ಭೂಷ ಎಲ್ಲ ಆ ಕನ್ಯೆ ಮನಿ ಆಭರಣಾಂಶ ಎಲ್ಲ ಒಳ್ಳೆ ಚಿನ್ನ ಒಡವೆ ಎಲ್ಲ ಹಾಕೊಂಡಿದ್ದಾಳಂತೆ ಮೈ ಮೈಗೆ. ಇಲ್ಲಿ ಏನು ಈ ಶಿವಾನಂದ ಲಹರಿನ ಕನ್ಯೆ ಏನು ಮಾಡ್ತಾಳೆ? ಒಳ್ಳೆ ಈಶ್ವರನ್ನ ಹೇಳಬೇಕು ಅಂದರೆ ಎಷ್ಟು ರೀತಿಯಾಗಿ ಸಂಬೋಧನೆ ಮಾಡಿದ್ದೀನಿ. ಹೇ ತ್ರಿಪುರಹರ, ಹೇ ಶಿವ, ಹೇ ಪಾರ್ವತಿ ಪುತ್ರನೇ, ಹೇ ಮಹಾದೇವ, ಹೇ ಗಿರಿಜಾಪ್ರಿಯೆ, ಈ ಥರವಂಥ ಒಂದೊಂದು ಮ ಸರವನ್ನು ಹಾಕಿ ಅದನ್ನು ಈಶ್ವರನ ಕುತ್ತಿಗೆಯನ್ನು ಶೋಭಿಸ್ತಾ ಇದ್ದೀನಿ. ಉದ್ಯದ್ಭೂಷಾ ವಿಶೇಷಾಂ ಉಪಗತ ವಿನಯಾಂ. ಉಪಗತ ವಿನಯಾಮ್ ಅಂದ್ರೇನು? ಹಂಬಲ್, ಹ್ಯುಮಿಲಿಟಿ, ತಾಳಿದವನು ಬಾಳಿಯಾನು ಅಂತ ಹೇಳ್ತಾರಲ್ಲ. ಇವಾಗ ಹೌದು ಸ್ವಾಮೀಜಿ, ಶಿವಾನಂದ ಲಹರಿಗೆ ಓದಿದ್ರೆ ಹಂಬಲ್ ಬರುತ್ತೆ ನಮಗೆ. ಹಾಗಲ್ಲ, ಇವಾಗ ನಮಗೇನು ಗೊತ್ತಿಲ್ಲ ಅಂದ್ಕೊಳ್ಳಿ, ನಾಳೆ ಯಾರೋ ವಿದ್ವಾಂಸರು ಬರ್ತಾಯಿದ್ದಾರೆ ಆಶ್ರಮಕ್ಕೆ ಅಲ್ವಾ, ಅವ್ರ ಮುಂದೆ ನಾವು ಹೇಳಿ ಹೇಳ್ತೀವಿ, ಓ ನನಗೂ ನಿಮ್ಗೆ ಒಂದೇನಾ ಅಂತ ಕೇಳ್ತೀವ. ಅವ್ರ ಮುಂದೆ ಹೇಗಿರ್ತೀವಿ? ಹಂಬಲ್ ಆಗಿರ್ತೀವಿ. ಯಾಕೆ? ಅವರಿಗೆಲ್ಲ ತಿಳಿದಿದೆ, ನಮಗೇನು ತಿಳಿದಿಲ್ಲ ಅನ್ನುವ ರೀತಿಯಲ್ಲಿ ಅಹಂಕಾರ ನಾವು ತೋರಿಸಲ್ಲ. ಸಪೋಸ್ ಅವರು ವಿದ್ವಾಂಸರು, ನಾನು ವಿದ್ವಾಂಸನಾಗಿದ್ದೆ ಅಂದ್ಕೊಂಡಾಗ ನಮ್ಗೆ ಆ ಹಂಬಲ್ ಬರುತ್ತಾ? ಬರಲ್ಲ. ಸೊ ಇಲ್ಲಿ ಹೇಳ್ತಾ ಇದ್ದಾರೆ, ಉಪಗತ ವಿನಯಾಂ, ಉಪಗತ ವಿನಯಾಮ್ಗೆ ಉಪಗತ ಒಂದು ಅಬ್ಜೆಕ್ಟಿವ್. ಉಪಗತ ಅಂದರೆ ಎಕ್ಸಾಲ್ಟೆಡ್ ಹ್ಯೂಮಿಲಿಟಿ. ನಾನು ಎಷ್ಟೇ ಹಣ ಸಂಪಾದನೆ ಮಾಡಿದರೂ ನಾನು ಹಂಬಲಾಗಿರಬೇಕು. I should be rich and yet humble and have to give. I should be a scholar but yet I should be humble. ಉಪಗತ is equal to ವಿದ್ಯೆ ಇಲ್ಲದೆ ವಿನಯ ಅಲ್ಲ, ವಿದ್ಯೆ, ಅದಕ್ಕೆ ವಿದ್ಯಾ ವಿನಯ ಸಂಪನ್ನೆ. ವಿದ್ಯೆ ಇದ್ದು ಏನು ಹಂಬಲ್ಗೇನು ಕನ್ನಡದಲ್ಲಿ? ನಮ್ರತೆ. ಹಾಂ, ನಮ್ರತೆ. ವಿದ್ಯೆ ಇದ್ದು ನಮ್ರನಾಗಿರಬೇಕು, ಹಣವಿದ್ದು ನಮ್ರನಾಗಿರಬೇಕು. ನಮಗೆಲ್ಲ ಇವಾಗ ಹಣ ಬಂತು ಅಂದರೆ ಇಷ್ಟೆಲ್ಲ ಕೊಟ್ಟಿಲ್ವ ನಾವು ಏನು ಅಂತ ಕೇಳ್ತೀವಿ. ಹಾಗಲ್ಲ. ಉಪಗತ ವಿನಯ ಉಪಗತ ವಿನಯಾಂ ದ್ಯೋತ ಮಾನಾರ್ಥ ರೇಖಾಂ. ಆ ಹೆಣ್ಮಗಳ ಕೈಯಲ್ಲಿ ಕಾಲಲ್ಲೆಲ್ಲ ಶುಭ ರೇಖೆಗಳಿರತ್ತಂತೆ. ಕೈಯಲ್ಲೆಲ್ಲ ರೇಖೆ ಇರುತ್ತಲ್ಲ, ಅದು ಗುಡ್ ಫಾರ್ಚೂನ್ಸ್, ಒಳ್ಳೇದನ್ನು ಮನೆಗೆ ಕಾಲಿಟ್ಲು ನೋಡವಳು ಅಂತ ಹೇಳ್ತೀವಲ್ಲ, ಅವಳು ಇಟ್ಟಿದ್ದೇ ಕಾಳು. ಅದು ಯಾವ ರೀತಿಲಿ ಬೇಕಂತ ತೊಳೆದು ಇಟ್ಟು ಆ ಹೊಸಲು ಮೇಲೆ ಮನೆಯಲ್ಲಿ ಇಟ್ಟಿದ್ವಿ ಅಕ್ಕಿ, ಅವತ್ತೇ ಹೊಡೆದ್ಲು ಸ್ವಾಮೀಜಿ, ಮನೇಲೆಲ್ಲ ಅಂತ ಹೇಳೋರು ಇದ್ದಾರೆ. ಆ ಥರ ರೇಖಾ ಒಂದು. ಏನು ಮಹಾಲಕ್ಷ್ಮಿ ಸ್ವಾಮೀಜಿ ಬಂದಿದ್ದ ತಕ್ಷಣ ನಾವೆಷ್ಟು ದಾರಿದ್ರ್ಯ ಇತ್ತು, ಮನೆ ಈಗಲೇ ವೃದ್ಧಿ ಆಗೋಯ್ತು ಅವಳು ಬಂದು. ಎರಡು ರೀತಿಯಲ್ಲೂ ಹೇಳ್ತಾರೆ. ಅದಕ್ಕೆ ಶ್ರೀ ಸೂಕ್ತದಲ್ಲಿ ಅಲಕ್ಷ್ಮೀಂ ನಶ್ಯತಾಂ ಅಲ್ವಾ, ಇದು ಯಾವ ಲಕ್ಷ್ಮಿ ನೋಡ್ಕೊಳ್ಬೇಕು ನಾವು, ಎರಡೂ ಆಗ್ಬಿಡುತ್ತೆ. ಹ್ಞೂ ದ್ಯೋ ಏನಿದೆ ದ್ಯೋತಮಾನಾರ್ಥ ರೇಖಾಂ. ದ್ಯೋತ್ ಕಾ ಕೈ ಕಾಲುಗಳಲ್ಲಿ ಎಷ್ಟು ಚಂದ ಚಂದವಾಗಿ ಸು ರೇಖೆಗಳಿದೆಯೋ ಪ್ರತಿಯೊಂದು ಪದಗಳು ನಿಮಗೊಂದು ಪ್ರಕಾಶವನ್ನು ಕೊಡುತ್ತೆ. ಶಿವಾನಂದ ಲಹರಿಯ ಪದಗಳು ನಿಮಗೆ ಅರ್ಥ ರೀತಿಯಾಗಿ ಒಂದು ಪ್ರಕಾಶ ಕೊಡುತ್ತೆ. It will give a glow, it will give a thought to to think, food for thought ಅಂತಾರಲ್ಲ ಹಾಗೆ. ಅಂದರೆ ಒಂದೊಂದು ಪದವನ್ನು ಡಿಫ್ರೆಂಟ್ ರೀತಿಯಲ್ಲಿ ನೋಡುವಂಥದ್ದು, ಪ್ರಕಾಶಮಾನ ವ್ಯಾಕರಣ ರೀತಿಯಾಗಿ ನೋಡುವಂಥದ್ದು, ಭಕ್ತಿ ರೀತಿಯಾಗಿ ನೋಡುವಂಥದ್ದು. ನಾವೆಲ್ಲ ನೋಡಿದ್ದೀವಲ್ಲ, ವೇದಾಂತ ರೀತಿಯಾಗಿ ಕೆಲವು ಶ್ಲೋಕ ಎಲ್ಲ ಇಂಟರ್ಪ್ರಿಟ್ ಮಾಡಿದ್ದೀವಲ್ಲ, ಅದಕ್ಕೆ ಏನು ದ್ಯೋತಮಾನಾರ್ಥ ರೇಖಾಂ, it can give ways for different interpretations. Shivananda ಎರಡನೇ ಸತಿ ನೋಡ್ತಾ ಇದ್ದೀವಿ ಅಲ್ವಾ. So it has given twice different ways of interpreting. ಇಲ್ಲಿಗೆ ನಿಲ್ಸೋಣ, ಇಲ್ಲಾಂದರೆ ಥರ್ಡ್ ವೇ ಕೊಟ್ಟರೆ ಇನ್ನು ಕಷ್ಟ ಆಗುತ್ತೆ, ಯಾಕಂದರೆ ಎರಡು ಕನ್ಯೆ ಆಗೋಯ್ತು ಅವಾಗ. ಕಲ್ಯಾಣೀಂ, ಕಲ್ಯಾಣೀಂ, ಕಲ್ಯಾಣೀಂ ಅಂದರೆ ಮಂಗಳ ಸ್ವರೂಪಿಣಿ ಆಗಿರುವಂಥವಳು. ಇದು ಮಂಗಳವನ್ನು ಕೊಡುವಂಥದ್ದು, ಯಾಕಂದರೆ ಶಿವಾನಂದ ಲಹರಿ, ಶಿವ ಅನ್ನುವ ಹೆಸರೇ ಮಂಗಳ ಕೊಡುವಂಥದ್ದು. ಅಂತಹ ಕವಿತಾ ಕನ್ಯೆಯನ್ನು, ಶಿವಾನಂದ ಲಹರಿಯನ್ನು, ಹೇ ಗೌರೀಪ್ರಿಯನೇ, ಹೇ ಮಹಾದೇವನೇ, ತ್ವಂ ಗೃಹಾಣಂ, ನೀನು ಸ್ವೀಕರಿಸು. ಸಮರ್ಪಣೆ ಮಾಡಿಬಿಟ್ಟಿದ್ದೇನೆ ಸ್ವಾಮಿ. ಕೊಡೋದು ದಾನ ಕೊಡಬೇಕು ಅಂದರೆ ಈ ಶ್ಲೋಕ ಹೇಳಬೇಕು. ಯಾರಿಗಾರು ದಾನ ಕೊಡಬೇಕು ಅಂದರೆ ಎಲ್ಲ ಕ್ವಾಲಿಟಿ, ಕನ್ಯೆ ದಾನ ಅಂತಲೇ ಇಲ್ಲ, ಒಂದು ಬಟ್ಟೆ ಕೊಡ್ತೀವೋ ಹಣ ಕೊಡ್ತೀವೋ ಅಲ್ವಾ, ಈ ಎಲ್ಲ ಕ್ವಾಲಿಟೀಸ್ ಇರಬೇಕು.
ಸಾಕು, ಇದನ್ನಿನ್ನ ಜಾಸ್ತಿ ಹೇಳ್ತಾ ಹೋಗ್ಬೋದು ಒಂದೊಂದನ್ನೇ, ಆಮೇಲೆ ತುಂಬ ಕನ್ಯೆ ಆದರೆ ಬೇಜಾರಾಗ್ಬಿಡುತ್ತೆ, ಪುರುಷ ಆದರೆ ಪರವಾಗಿಲ್ಲ. ನೆಕ್ಸ್ಟ್, ಇದಂ ತೇ ಯುಕ್ತಂ ವಾ ಪರಮಶಿವ ಕಾರುಣ್ಯ ಜಲಧೇ
इदं ते युक्तं वा परमशिवकारुण्यजलधे।
ಗತೌ ತಿರ್ಯಗ್ರೂಪಂ ತವ ಪದಶಿರೋದರ್ಶನಧಿಯಾ
गतौ तिर्यग्रूपं तव पदशिरोदर्शनधिया।
ಹರಿಬ್ರಹ್ಮಾಣೌ ತೌ ದಿವಿ ಭುವಿ ಚರಂತೌ ಶ್ರಮಯುತೌ
हरिब्रह्माणौ तौ दिवि भुवि चरन्तौ श्रमयुतौ।
ಕಥಂ ಶಂಭೋ ಸ್ವಾಮಿನ್ ಕಥಯ ಮಮ ವೇದ್ಯೋಸಿ ಪುರತಃ.
कथं शम्भो स्वामिन् कथय मम वेद्योऽसि पुरतः।
ಸಮರ್ಪಣೆ ಮಾಡಿದ್ದೀನಿ ಅಂತ ಹೇಳಿದ್ರು, ಆದರೂ ಇನ್ನೊಂದ್ಸತಿ ಸ್ತುತಿ ಮಾಡಿಬಿಡೋಣ ಪರಮೇಶ್ವರನಿಗೆ ಅಂತ ಅನಿಸ್ತು ಅವ್ರಿಗೆ. ಲಾಸ್ಟಿಗೆ ಇನ್ನೊಂದ್ಸತಿ ಮಾಡಿಬಿಡೋಣ. ಎಲ್ಲ ಬ್ಯಾ ಹಿಂದೆ ನೋಡಿದ್ರು ನೈಂಟಿ ಸಿಕ್ಸ್ ಶ್ಲೋಕಾಸ್ ಇದೆ, ಈಗಲೇ ಸಮರ್ಪಣೆ ಮಾಡಿಬಿಟ್ರೆ ಹೇಗೆ, ಇನ್ನೊಂದು ಮಾಡೋಣ ಅನಿಸ್ತು, ಮತ್ತೆ ಮಾಡಿ ಶುರು ಮಾಡೋದು. ಏನು, ಹೇ ಪರಮಶಿವ ಮೊದಲನೇ ಲೈನಲ್ಲಿದೆ, ಹೇ ಕಾರುಣ್ಯ ಜಲದೆ, ಹಾಂ ಎಲ್ಲ ಒಂಥರ ಇದು ಈ ಈ ಮ ಈ ಗಂಡಸರು ಹೆಂಗಸರಲ್ಲಿ ಮದುವೆಯಲ್ಲಿ ಫ ಗ ಹೆಂಡತಿ ಗಂಡಲ್ಲಿ ಗಲಾಟೆ ಆದಾಗ ಫಸ್ಟಲ್ಲೇ ಚೆನ್ನಾಗಿ ಬೈಟ್ಬಿಡೋದು, ಆಮೇಲೆ ನಮ್ಗೆ ಇಷ್ಟವಾಗಿರುವಂಥ ಹೆಸರು ಇಟ್ಕೊಂಡಿರ್ತೀವಲ್ಲ, ಸರಿನಾ ಇದು, ನೀನು ಮಾಡ್ತಾ ಇರೋದು ಸರಿನಾ, ನೀನು ಯೋಚನೆ ಮಾಡು, ನಾನು ಇವೆಲ್ಲ ಎಷ್ಟು ಮಾಡಿದ್ದೀನಿ ನಿನಗೆ ಸಹಾಯ ಮಾಡಿದೆ, ಈ ಟೈಮಲ್ಲಿ ಯಾಕೆ ನೀನು ಹಿಂಗೆ ಮಾಡ್ತೀಯಾ, ಇದೆಲ್ಲ ಒಂಥರ ಕೇಳ್ತಾರೆ, ಎಮೋಷ್ನಲಾಗಿ ಕೇಳ್ತಾರಲ್ಲ, ಅದೇ ಇದನ್ನು ಕೇಳಿ. ಇಲ್ಲಿ ಏನು ಈ ಶ್ಲೋಕದಲ್ಲಿ ಏನು ಕೇಳ್ತಿದ್ದಾರೆ ಅಂದರೆ, ಬ್ರಹ್ಮನಿಗೆ ವಿಷ್ಣುಗೆ ನೀನು ದೊರಕಲಿಲ್ಲ, ಇದು ನೋಡಿದ್ದೀವಿ ಅರ್ಲಿಯರ್, ಬ್ರಹ್ಮನಿಗೆ ವಿಷ್ಣುಗೆ ದೊರಕಲಿಲ್ಲ, ನನಗೆ ನೀ ಕಾಣಿಸ್ತೀಯ, ನೋಡಿದ್ವಲ್ಲ, ಅದೊಂದು ಅರ್ಥ. ಬ್ರಹ್ಮನಿಗೂ ವಿಷ್ಣುಗೂ ನೀನು ಕಾಣಿಸ್ಲಿಲ್ಲ, ಆದರೆ ನನಗೆ ಕಾಣಿಸ್ತಿದೆಯಲ್ಲ. ಎರಡರ್ಥನೂ ಬರುತ್ತೆ ಇದರಲ್ಲಿ, ಒಂದು ಕಾಣಿಸ್ಲಿಲ್ಲ, ಒಂದು ಕಾಣಿಸ್ತಿಲ್ಲ ಅಂತ ಅರ್ಥ ಬರುತ್ತೆ. ಇಲ್ಲಿ ತಗೊಳ್ತಾ ಇರುವಂತಹ ಅರ್ಥ ಅವ್ರಿಗೆ ಕಾಣಿಸ್ಲಿಲ್ಲ, ನನಗೆ ಹೇಗೆ ಕಾಣಿಸೋಕ್ಕೆ ಸಾಧ್ಯ ಹ್ಞೂ ಅಂತ ಅರ್ಥ. ಆವಾಗ ಹೇಳಿದಾಗ ಇದು ನಿನಗೆ ಸರಿನಾ, ಇದು ನಿನಗೆ ಶೋಭೆ ತರತಾ? ಅದಕ್ಕೆ ನಾವು ಮಾತಾಡ್ಕೊಳ್ತೀವಲ್ಲ, ಏನು ಇಷ್ಟೆಲ್ಲ ನೀನು ನೋಡಿಕೊಂಡೆ, ಎಷ್ಟು ನಿನಗೋಸ್ಕರ ಕೇರ್ ಮಾಡಿದೆ ನಾನು, ಎಷ್ಟು ಕನ್ಸರ್ನ್ ಇದೆ ನನಗೆ, ಇದು ನಿನಗೆ ಸರಿನಾ ಅಂತ ಕೇಳ್ತೀವಲ್ಲ, ಅದೇ ಸೇಮ್, ಇನ್ನೇನಿಲ್ಲ. ನಮ್ಮದೆಲ್ಲ ಎಮೋಷನ್ಸ್ ಇಲ್ಲಿ ಹಾಕ್ಬಿಡೋದು. ಯಾರ್ದು? ನಂದಲ್ಲ, ಭಕ್ತಂದು. ಹಾಂ, ನನಗವೆಲ್ಲ ಯಾವುದಿಲ್ಲ. ಹಾಂ, ಹೇ ಪರಮಶಿವ ಹೇ ಕಾರುಣ್ಯ ಜಲದೆ ಇದಂ ತೇ ಯುಕ್ತಂ ವಾ, ನೀನು ಮಾಡ್ತಿರೋದು ಸರಿನಾ? ಇದಂ ತೇ ಯುಕ್ತಂ ವಾ, ಹಾಂ, ಏನಪ್ಪ ನಾನು ತಪ್ಪು ಮಾಡಿದೆ ಅಷ್ಟೊಂದು ಬೈಯೋ ಥರ, ಹೇಳ್ತೀನಿ ಕೇಳು.
ಹರಿಬ್ರಹ್ಮಾಣೌ ತೌ ಹರಿಬ್ರಹ್ಮ ಇಲ್ಲ ಇದು ಇದಂತೆ ಯುಕ್ತಂ ವಾ ಗತೌ ತಿರ್ಯಗ್ರೂಪಂ ಹರಿಬ್ರಹ್ಮಾಣೌ. ಅವರು ಇಬ್ಬರು ಹೊರಟರು ನಿನ್ನ ಮೂಲವನ್ನು ನಿನ್ನ ಆದಿಯನ್ನು ನೋಡೋಕ್ಕೆ. ಗತೌ ಹೇಗೆ ಹೋದರು? ತಿರ್ಯಗ್ರೂಪನ್. ತಿರ್ಯಕ್ ಮೀನ್ಸ್ ಪ್ರಾಣಿ, ಹಾರಿಸಾಂಟಲ್ ಬೀಯಿಂಗ್. ನಾವೆಲ್ಲ ವರ್ಟಿಕಲ್ ತಾನೆ, ವರ್ಟಿಕಲ್ ಫಿಸಿಕಲಿ, ಮೆಂಟಲಿ ಹಾರಿಸಾಂಟಲ್. ಪ್ರಾಣಿ ಫಿಸಿಕಲಿ ಹಾರಿಸಾಂಟಲ್, ಮೆಂಟಲಿ ವರ್ಟಿಕಲ್, ಅಷ್ಟೇ ಡಿಫ್ರೆನ್ಸ್. ಗತೌ ತಿರ್ಯಗ್ರೂಪಂ ಹರಿಬ್ರಹ್ಮಾಣೌ, ಅರ್ಥ ಆಗಲಿಲ್ಲ ಪಾಪ ಮೀಟಿಂಗು. ಹರಿಬ್ರಹ್ಮಾಣೌ, ಹರಿಹಿ ಆ್ಯಂಡ್ ಬ್ರಹ್ಮಾಣೌ ತಿರ್ಯಗ್ರೂಪ ಪ್ರಾಣಿಯ ರೂಪವನ್ನು ತಗೊಂಡು ಏನು ಮಾಡಿದ್ರು? ತವ ಪದಶಿರೋದರ್ಶನಧಿಯ. ಅರ್ಥ ಆಗತ್ತಲ್ಲ, ಎಕ್ಸ್ಪ್ಲೈನ್ ಮಾಡಿ. ಇಷ್ಟು ನೈಂಟಿ ಏಯ್ಟ್ ಮಾಡಿ ಅರ್ಥ ಆಗಲಿಲ್ಲ ಅಂದರೆ ಶಿವಾನಂದಲ್ಲಿ ಚೆನ್ನಾಗಿ ಅರ್ಥ ಆಯಿತು ಅಂತ. ಸರ್ವಾಲಂಕಾರಯುಕ್ತಾಂ ನಾಸ್ತಿ, ಸರಳ ಪದಯುತಾಂ ನಾಸ್ತಿ. ಅರ್ಥ ಆಗ್ತಿದೆ ಅಲ್ವಾ ನಾ ಹೇಳೋದು? ತಿರ್ಗಿ ಅದಕ್ಕೆ ಪದ ಎಕ್ಸ್ಪ್ಲನೇಷನ್ ಬೇಡ ಅಲ್ವಾ? ಪ ಪದಶಿರೋದರ್ಶನಧಿಯ ತೌ ದಿವಿ ಭುವಿ ಚರಂತೌ ಶ್ರಮಯುತೌ. ಭೂಮಿಯ ವರಾಹ ಮೂರ್ತಿಯಾಗಿ ಈಶ್ ವಿಷ್ಣು ಅಗದ, ಮೇಲ್ಗಡೆ ಹಂಸಪಕ್ಷಿಯಾಗಿ ಬ್ರಹ್ಮ ಹೋದ. ಚರಂತೌ ಶ್ರಮಯುತೌ, they exhausted themselves. ಆಯಿತಾ, ಸುಸ್ತಾಗೋಯ್ತು ಅವ್ರಿಗೆ. ಅಲ್ದು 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 ನಲ್ವತ್ತು ಜಾತಕ ನೋಡಿದ್ವಿ ಸ್ವಾಮೀಜಿ, ಯಾವುದು ನನಗೆ ಹೊಂತ ಇಲ್ಲ. ಎಷ್ಟು ವಯಸ್ಸು ಒಂದು ಇಪ್ಪತ್ನಾಲ್ಕಕ್ಕೆ ಶುರು ಮಾಡಿದ್ವಿ, ಇವಾಗ ಮೂವತ್ತಾರು ಆಗ್ತಾ ಬಂತು. ಎಲ್ಲ ಸಿಗತ್ತೆ? ಹನ್ನೆರಡು ವರ್ಷಕ್ಕೆ ಸಿಗದೇ ಇರೋ ಹುಡುಗ ಇವಾಗ ಸಿಗತ್ತಾ ನಿಮಗೆ? ಅಲ್ವಾ? ಸಿಗಲ್ಲ. ಹಾಂ, ಶ್ರಮಯುತೌ ಆಯಿತಾ. ಕಥಂ ಶಂಭೋ, ಯಾ ಸ್ವಾಮಿ ನೀನು ನನಗೆ ಕಾಣಿಸ್ತೀಯಾ? ಕಥಂ ಶಂಭೋ, ಹೇ ಸ್ವಾಮಿನ್, ಹ್ಞೂ ಕಥಯ ಮಮ ವೇದ್ಯೋಸಿ ಪುರತಃ. ಪುರತಃ ನನ್ನ ಮುಂದೆ ನೀನು ಬರೋಕ್ಕೆ ಸಾಧ್ಯವಾ? ಇವ್ರಿಗೆ ಬರಲಿಲ್ಲ, ದೇವತೆ ಆಗಿರುವಂತಹ ಈಶ್ವರ ವಿಷ್ಣುವ್ರಿಗೆ ಬ್ರಹ್ಮನಿಗೆ ಬರಲಿಲ್ಲ, ಪ್ರಾಣಿ ರೂಪದಲ್ಲಿ ತಗೊಂಡಿರುವಂಥವ್ರಿಗೆ ಬರಲಿಲ್ಲ. ಪುರತಃ ವೇದ್ಯೋಸಿ, ನನಗೆ ಹೇಗೆ ಬರೋಕ್ಕೆ ಸಾಧ್ಯ? ನೀನು ಬರ್ತೀಯಾ? ಇದಂ ಯುಕ್ತಂ ವಾ, ನೀನು ಮಾಡ್ತಿರೋದು ಸರಿನಾ? ಕೊನೆಗೆ ವೋಟ್ ಆಫ್ thanks, ಸಾಕು, ಮುಂದೆ ಹೋಗುವ. ಕೊನೆಗೆ ಬಂದ್ಬಿಟ್ವಿ ನೂರನೇ ಶ್ಲೋಕ ಆಯಿತು. ಸ್ತೋತ್ರೇಣಾಲಮಹಂ ಪ್ರವಚ್ಮಿ ನ ಮೃಷಾ ದೇವಾ ವಿರಿಂಚಾದಯಃ.
स्तोत्रेणालमहं प्रवच्मि न मृषा देवा विरिञ्चादयः।
ಸ್ತುತ್ಯಾನಾಂ ಗಣನಾ ಪ್ರಸಂಗಸಮಯೇ ತ್ವಾಮಗ್ರಗಣ್ಯಂ ವಿದುಃ.
स्तुत्यानां गणना प्रसङ्गसमये त्वामग्रगण्यं विदुः।
ಮಾಹಾತ್ಮ್ಯಗ್ರವಿಚಾರಣ ಪ್ರಕರಣೇ ಧಾನಾತುಷು ಸ್ತೋಮವತ್.
माहात्म्याग्रविचारणप्रकरणे धानातुषस्तोमवत्।
ಧೂತಾಸ್ತ್ವಾಂ ವಿದುರುತ್ತಮೋತ್ತಮಫಲಂ ಶಂಭೋ ಭವತ್ಸೇವಕಾಃ.
भूतास्त्वां उत्तमोत्तमफलं शम्भो भवत्सेवकाः।
ಹೇ ಶಂಭೋ, ಕೊನೆಗೆ ಶಂಭು ಶಿವಾನಂದ ಲಹರಿಯಿಂದ ನನಗೆ ಆನಂದವು ಉಂಟಾಗಿದೆ. ತೊಂಬತ್ತ ಎಂಟರಲ್ಲಿ ಶಿವಾನಂದ ಲಹರಿ ಗ್ರಂಥವನ್ನು ಸಮರ್ಪಣೆ ಅಂತ ಹೇಳಿದ್ರು. ಆದರೂ ತೊಂಬತ್ತೊಂಬತ್ತಲ್ಲಿ ಶ್ಲೋಕ ಮಾಡಬೇಕು ಅಂತ ಅನಿಸ್ತು. ಒಂಥರ ಬೈಯೋ ರೀತಿಯಲ್ಲಿ ಹೇಳಿಬಿಟ್ಟು, ನೀನು ನನಗೆ ಇಷ್ಟು ನೂರು ಶ್ಲೋಕ ಮಾಡಿದ್ದೀನಿ, ನಿಂಗೆ ದರ್ಶನ ಕೊಡಲಿಲ್ಲ, ಸರಿ ಹೋಗಲಿ ಅಂತಂದರು. ನೂರನೇ ಶ್ಲೋಕದಲ್ಲಿ ಸಾಕು ಸ್ತುತಿ ಮಾಡಿತ್ತು. ಸ್ತುತಿ ಮಾಡಿದ ಸಾಕು, ನೂರು ಮೇಲೆ ಮಾಡ್ತಾ ಹೋದರೆ ಬೇಜಾರಾಗುತ್ತೆ. ಮತ್ತೆ ಅದೇ ಅಂತಃಕರಣಕ್ಕೆ ಬಾ, ಅಲ್ಲಿಗೆ ಬಾ, ಇಲ್ಲಿಗೆ ಬಾ ಅಂತೆಲ್ಲ ಹೇಳಬೇಕು. ಎಲ್ಲಿದೆ ನಮಗೆ ಜಾಗ? ಎಲ್ಲ ಕಡೆ ಆಕ್ಯುಪೈ ಆಗೋಗಿದೆ, there is no other place. So ಸಾಕು. ಹೇ ಶಂಭೋಹೋ, ಹೇ ಶಂಭೋಹೋ, ಹೇ ಮಂಗಳವನ್ನುಂಟು ಮಾಡುವವನೇ, ಸ್ತೋತ್ರೇಣಾಲಮಹಂ, ಸ್ತೋತ್ರೇಣ ಸಾಕು, ಸ್ತೋತ್ರಂ ಅಹಂ ಅಲಂ, ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಸ್ತೋತ್ರ ಮಾಡೋದನ್ನು, ಸ್ತುತಿ ಮಾಡೋದನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಯಾಕೆ ನಿಲ್ಲಿಸ್ತಾ ಇದ್ದೀನಿ ಅಂದರೆ, ವಿರಿಂಚಾದಯ ಮಾಹಾತ್ಮ್ಯ, ವಿರಿಂಚಾದಯ ಬ್ರಹ್ಮ, ವಿಷ್ಣು, ಇಂದ್ರ, ವರುಣ, ಅಗ್ನಿ, ಇತರ ದೇವತೆಗಳು ಸ್ತುತಿ ಮಾಡೋದ್ರಲ್ಲಿ ಯಾರನ್ನ ಫಸ್ಟು ಅಂತಂದರೆ ನೀನು. ವಿರಿಂಚಾದಯ ಸ್ತುತ್ಯಾನಾಂ ಗಣನಾ ಪ್ರಸಂಗ ಸಮಯೇ ತ್ವಾಂ ಅಗ್ರಗಣ್ಯಂ ವಿದುಹು. ಸ್ತುತಿ ಮಾಡೋದಲ್ಲಿ ದೇವತೆಗಳೆಲ್ಲ ಯಾರಪ್ಪ ಅಂತ ಕೇಳಿದರೆ ನೀನು ಪರಮೇಶ್ವರ, ನೀನು ನಿಜವಾದ ಸ್ತುತಿ ಮಾಡು. ನಮ್ಮದೆಲ್ಲ ಆಮೇಲೆ ನಾಮಕಾವಸ್ಥೆ ಸ್ತುತಿ ನಮ್ಮದು, ಮಾಡಿದ್ರೂ ಸರಿ ಮಾಡದೇ ಇದ್ರೂ ಸರಿ, ಆಯಿತಾ? ನಿನ್ನ ಮಾಹಾತ್ಮೆ ಏನಾದ್ರು ಕೇಳಬೇಕು ಅಂತಿದ್ರೆ ದೇವತೆಗಳಲ್ಲಿ ಯಾರ್ದು ಕೇಳಬೇಕು? ಪರಮೇಶ್ವರ ನಿಂತು ಕೇಳಬೇಕು. ಬ್ರಹ್ಮಂದ ಆಮೇಲೆ, ವಿಶ್ ಲಕ್ಷ್ಮೀದ ಆಮೇಲೆ, ನೀನು ಪರವಾಗಿಲ್ಲ, ಒಬ್ಬನೇ, ಅವ್ರಿಗೆಲ್ಲ ಇಬ್ಬಿಬ್ಬರು. ಅದಕ್ಕೆ ಅವ್ರದ್ದು ಕೇಳಿದ್ರು ಸರಿ ಕೇಳದೇ ಇದ್ರು ಸರಿ, ಕೆಳಗಡೆ ಒಬ್ಬರು ಮೇಲ್ಗಡೆ ಒಬ್ಬರು, ಪದ್ಮಾವತಿ ಒಂದು ಅಲ್ಲೊಂದು, ಆಯಿತಾ? ನೀನು ನೀನು ಹಾಗಲ್ಲ, ನೀನು ಒಬ್ಬನೇ ಪಾಪ. ಹಾಂ, ಮಾಹಾತ್ಮ್ಯ ಅಗ್ರ, ಅಗ್ರ ಅಂದರೆ ಪ್ರಥಮವಾಗಿ ವಿಚಾರಣ, ಈ ಡಿಸ್ಕಷನ್ ಮಾಡಬೇಕು. ಭಗವಂತರಲ್ಲಿ ಎಲ್ಲ ಭಗವಂತಗಳಲ್ಲಿ ಯಾರು ಉತ್ಕೃಷ್ಟ ಯಾರು ಅಂತ ಡಿಸ್ಕಷನ್ಗೆ ಏನಾರು ಬಂದರೆ ಅವರ ಮಾಹಾತ್ಮ್ಯ ಹೇಳುವಂತ ಯಾರು ಕೇಳಿದ್ರೆ ಅಗ್ರ ವಿಚಾರಣ ಪ್ರಕರಣೆ, ಅದನ್ನು ಡೀಟೇಲಾಗಿ ಹೇಳುವಂತಾದರೆ ಧಾನಾತುಷು ಸ್ತೋಮವತ್, ಸ್ತೋಮಃ ಅಂದರೆ ಪ್ರೈಸ್, ನಿನ್ನನ್ನೇ ಫಸ್ಟ್ ಹೇಳಬೇಕು, ಸ್ತುತಿಯೂ ನಿನ್ನನ್ನೇ ಫಸ್ಟ್ ಮಾಡಬೇಕು, ನಿನ್ನ ಲೀಲಾ ವೈಭವವನ್ನು ಹೇಳಿದ್ರು ನಿನ್ನೇ ಫಸ್ಟ್ ಮಾಡಬೇಕು. ಆಮೇಲೆ ಸ ಶಿವಾನಂದ ಲಹರಿ ಹೇಳಿದ್ಮೇಲೆ ಸೌಂದರ್ಯ ಲಹರಿ ಬರಬೇಕು, ಇಲ್ವಾ? ಶಿವಾನಂದ ಲಹರಿ ಹೇಳಿದ್ಮೇಲೆ ವಿಷ್ಣು ಷಟ್ಪದಿ ಬರಬೇಕು, ಶಿವಾನಂದ ಲಹರಿ ಹೇಳಿದ್ಮೇಲೆ ಬ್ರಹ್ಮಾಷ್ಟಕ ಬರಬೇಕು. ಅವ್ರದ್ದೆಲ್ಲ ಬಂದರೂ ಬರದೇ ಇದ್ರೂ ಪರವಾಗಿಲ್ಲ, ನಿಂದು ಫಸ್ಟ್ ಬರಬೇಕು.
ಇವ್ರದೆಲ್ಲ ಏನಾಯಿತು? ಧೂತಾಸ್ತ್ವಾಂ, ಧೂತಃ ಈ ಹಸ್ಕಿರುತ್ತಲ್ಲ ಭತ್ತ, ಭತ್ತದಲ್ಲಿ ಅದು ಅಕ್ಕಿ ಥರದ್ದೆಲ್ಲ ತೆಗೆದ್ಬಿಟ್ರೆ ಮಿಕ್ಕಿದ್ದು ಸಿಪ್ಪೆ ಇರುತ್ತಲ್ಲ, ಗಾಳಿಗೆ ಬಂದರೆ ಏನಾಗುತ್ತೆ ಅದು? ಧೂತಾಸ್ತ್ವಾಂ. ಮಿಕ್ಕ ದೇವತೆಗಳ ಸ್ತುತಿಯೆಲ್ಲ ಧೂತಾಸ್ತ್ವಾಂ, ಅದೆಲ್ಲ ವೇಸ್ಟ್, ಬೇಡ, ನೀನಿದ್ದಾಗ ಅಕ್ಕಿ ಥರ ಎಲ್ಲ ಇರಬೇಕು. ಧೂತಾಸ್ತ್ವ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ನೋಡಿ. ಧೂತಾಸ್ತ್ವಾಂ ವಿದುಹು ಉತ್ತಮೋತ್ತಮ ಫಲಂ. ವಿದುಹು ಅಂದರೆ ದೇವತೆಗಳು, ದೇವತೆಗಳಿಗೆ ಉತ್ತಮೋತ್ತಮ ಫಲವನ್ನು ಕೊಡುವಂತಹ ಈ ಶಿವಾನಂದ ಲಹರಿ ಸಾಧಕರಿಗೆ, ವಿದುಹು ಅಂದರೆ ಇಲ್ಲಿ ಸತ್ವಗುಣ ಉಳ್ಳವರಿಗೆ, ದೇವತೆಗಳು ಫಸ್ಟ್ ಅರ್ಥ, ಎರಡನೇದು ಸತ್ವಗುಣ ಉಳ್ಳವರಿಗೆ ಉತ್ತಮ ಉತ್ತಮ ಕೊಡುವಂತಹ ಈ ಶಿವಾನಂದ ಲಹರಿ ಭವತ್ಸೇವಕಃ, ಸದಾ ಆ ಭಕ್ತನಿಗೆ ಮತ್ತು ಭಗವಂತನಿಗೆ ಸೇವೆ ಮಾಡುವಂತಹ ಮನೋಭಾವ ಬರಲಿ. ಸ್ತೋತ್ರ ಮಾಡಿದ ಸಾಕು. ಹೌದಾ, ಪರಮೇಶ್ವರ ಒಂದು ಕ್ಷಣ ಕೇಳ್ಬಿಟ್ಟ ಅಂತ ಅನ್ಸ್ಕೊಳ್ಳಿ, ಹೌದಾ ನೀನು ಹೇಳ್ತಾ ಇರೋದು ನಿಜಾನ ಶಂಕರ, ನಿಜ ಆಗ್ಲೂ ಹೇಳ್ತಿದ್ಯಾ ಅಂದರೆ ಹೌದು. ಪ್ರವಚ್ಮಿನ ಮೃಷ, ನಾ ಸುಳ್ಳು ಹೇಳ್ತಿಲ್ವಲ್ಲ. ಪ್ರವಚ್ಮಿನ ಮೃಷ ಅಂದರೆ I am not telling lies, this is the fact, fact only I am telling. You are worthy of praise, you are worthy to be discussed, your blessings are more important than any of the devatas ಅಂಥೇಳಿ ಶಿವಾನಂದ ಲಹರಿಯನ್ನು ಇಲ್ಲಿಗೆ ಪೂಜ್ಯ ಶಂಕರ ಭಗವತ್ಪಾದಾಚಾರ್ಯರು ಮುಗಿಸ್ತಿದ್ದಾರೆ. ನಾವು ಶುರು ಮಾಡಿ ಎಷ್ಟೋ ವರ್ಷ ಆಗಿತ್ತು, ಇವತ್ತಿಗೆ ಮುಗಿಸಿದ್ದೀವಿ. ಯಥಾಶಕ್ತಿ ಯಥಾಮತಿ ಪರಮೇಶ್ವರ ಆದಿಶಂಕರಾಚಾರ್ಯರು ಈ ಮಿತವಾದ ಬುದ್ಧಿಗೆ ಏನು ಕೊಟ್ಟರೋ ಅದನ್ನು ಶ್ರೋತೃಗಳಾಗಿರುವಂತಹ ನಿಮಗೆ ಯಥಾಶಕ್ತಿ ಹೇಳಿದ್ದೀನಿ. ಇನ್ನು ಬೇರೆ ಬೇರೆ ರೀತಿಯಲ್ಲೆಲ್ಲ ಹೇಳ್ಬೋದು. ನನ್ನ ಲಿಮಿಟೆಡ್ ಮೈಂಡ್ಗೆ ಇಷ್ಟೇ ಉಳಿದಿರೋದು, ಸೊ ಅದನ್ನು ತಿಳಿಸಿದ್ದೀನಿ. ಅರುಣಾಚಲೇಶ್ವರನಿಗೂ ನಮ್ಮ ಪ್ರಣವಲಿಂಗೇಶ್ವರನಿಗೂ ಪೂಜ್ಯ ಶಂಕರ ಭಗವತ್ಪಾದಾಚಾರ್ಯರಿಗೂ ಮಾನಸಿಕವಾಗಿ ನಮಸ್ಕಾರ ಮಾಡ್ತಾ ಶಿವಾನಂದಲಹರಿಗೆ ಓಂ ತತ್ಸತ್. ಓಂ ಶಾಂತಿ ಶಾಂತಿ ಶಾಂತಿ.
ಮೊನ್ನೆ ಶಿವಾನಂದ ಲಹರಿಯಲ್ಲಿ ತೊಂಬತ್ತೆಂಟನೇ ಶ್ಲೋಕ ಶಂಕರಾಚಾರ್ಯರು ಈ ಶಿವಾನಂದ ಲಹರಿ ಎನ್ನುವ ಕನ್ಯೆಯನ್ನು ಪರಮೇಶ್ವರ ನಿನಗೆ ಸಮರ್ಪಣೆ ಮಾಡ್ತಿದ್ದೀನಿ, ಸ್ವೀಕರಿಸು ಅಂತ ಹೇಳಿದ್ರು. ಏನು ಕನ್ಯಾದಾನದ ರೀತಿಯಲ್ಲಿ ಹೇಳಿದರು. ಅದಕ್ಕೆ ಅವಾಗ ಆ ಶ್ಲೋಕ ಹೇಳ್ತಾ ಇರಬೇಕಂದ್ರೆ ಕನ್ಯೆ ದಾನ ಅಥವಾ ಕನ್ಯಾದಾನದ ಮಹತ್ವವನ್ನು ಹೇಳ್ತಿದ್ದೆ, ಒಂದು ಶ್ಲೋಕ ಇದೆ ಅಂತ ಹೇಳಿದೆ. ಆವಾಗ ಅದು ಶ್ಲೋಕ ಹೇಳ್ತಿರ್ಬೇಕಂದ್ರೆ ಜ್ಞಾಪಕ ಬರಲಿಲ್ಲ. ಈಗ ಮೊನ್ನೆ ಪ ನಿನ್ನೆ ಪುಸ್ತಕ ನೋಡಬೇಕಂದ್ರೆ ಅದು ಜ್ಞಾಪಕ ಬಂತು. ಆ ಶ್ಲೋಕ ಹೀಗಿದೆ: ಈ ಹುಡುಗಿಯ ತಂದೆ, ಯಾ ಹುಡುಗಿ ಯಾರು ಮದುವೆ ಆಗ್ತಿದ್ದಾಳೋ ಆ ತಂದೆ ಹುಡುಗನಿಗೆ ದಾನ ಮಾಡಬೇಕು ಅಂತಂದಾಗ ಈ ಶ್ಲೋಕವನ್ನು ಹೇಳ್ತಾನೆ. ಏನು, ಕನ್ಯಾಂ ಕನಕ ಸಂಪನ್ನಾಂ ಸರ್ವಾಲಂಕಾರ ಭೂಷಿತಾಂ ತುಭ್ಯಂ ದಾಸ್ಯಾಮಿ ವಿಪ್ರೇಂದ್ರ ಪಾಣಿಂ ಗೃಹೀಶ್ವ ಪಾಣಿನ. ಸೊ ವಿಪ್ರೇಂದ್ರ ಅಂತ ಹೇಳಿದೆ ಆ ಅವತ್ತು ತೊಂಬತ್ತೆಂಟನೇ ಶ್ಲೋಕದಲ್ಲಿ ಹೇಳಬೇಕಂದ್ರೆ ಅದೇ ಅದು ವಿಪ್ರೇಂದ್ರಕ್ಕಿದೆ ಅರ್ಥ. ವಿಪ್ರೇಂದ್ರ ಅಂದರೆ ಹೇ ಬ್ರಾಹ್ಮಣರಲ್ಲಿ ಉತ್ತಮನಾಗಿರುವಂಥವನೇ, ವಿಷ್ಣು ಸ್ವರೂಪಿಯೇ, ನಿನಗೆ ಯೋ ಯೋಗ್ಯವಾಗಿರುವಂತಹ ಹುಡುಗಿ ಕನ್ಯೆ ಯಾರು ಅಂದರೆ ನನ್ನ ಮಗಳು ಲಕ್ಷ್ಮೀ ರೂಪದಂತೆ ಇರುವಳು. ಕನ್ಯಾಂ ಕನಕ ಸಂಪನ್ನ, ಎಲ್ಲ ಸಂಪತ್ತು ಸದ್ಗುಣಗಳು ಅವಳಿಗಿದೆ, ಇದೆಯೋ ಇಲ್ವೋ ಆದರೂ ಹೇಳಬೇಕು ಶ್ಲೋಕದಲ್ಲಿ. ಕನ್ಯಾಂ ಕನಕ ಸಂಪನ್ನಾಂ ಸರ್ವಾಲಂಕಾರ ಭೂಷಿತಾಂ, ಚೆನ್ನಾಗಿ ಬಟ್ಟೆ ಹಾಕೊಂಡು ರೇಷ್ಮೆ ಸೀರೆ ಉಟ್ಕೊಂಡು ಸರ್ವಾಲಂಕಾರ ಭೂಷಿತಾಂ ಕೊಡ್ತಾ ಇದ್ದೀನಿ. ದಾಸ್ಯಾಮಿ ವಿಪ್ರೇಂದ್ರ, ತುಭ್ಯಂ ದಾಸ್ಯಾಮಿ ವಿಪ್ರೇಂದ್ರ ಪಾಣಿಂ ಗೃಹೀಶ್ವ ಪಾಣಿನ, ತಗೋ ಕೊಡ್ತಾ ಇದ್ದೀನಿ, ನೀನು ಕೈ ನಿನ್ನ ಕೈಯು ಚಾಚು, ಇದನ್ನು ದಾನ ಮಾಡ್ತಿದ್ದೀನಿ ಹಾಗೆ ಅಂತ. ಆ ಅದೇ ರೀತಿಲಿ ಇಲ್ಲಿ ಪೂಜ್ಯ ಭಗವತ್ಪಾದರು ಈ ಶಿವಾನಂದ ಲಹರಿ ಕನ್ನಿಕೆಯನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ ಪರಮೇಶ್ವರ, ನೀನು ಅದನ್ನು ಸ್ವೀಕರಿಸು ಅಂತ. ಆ ಶ್ಲೋಕ ಮರ್ತೋಗಿತ್ತು ಅವತ್ತು, ಇವತ್ತು ಜ್ಞಾಪಕ ಬಂತು, ತಿಳಿಸ್ತಾ ಇದ್ದಾರೆ. ಹರಿ ಓಂ.